ಇದು Shiva vani, ಎಲ್ಲ ದೈವಬಲ.
ಗಂಡು ಮೆಟ್ಟಿನ ನಾಡಾದ ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಜೀವಾಪುರ ಗ್ರಾಮದಲ್ಲಿ ಗ್ರಾಮದೇವಿ ಆದಂಥ ಶ್ರೀ ದ್ಯಾಮಮಾದೇವಿಯ ನೂತನವಾಗಿ ನಿರ್ಮಿಸಿದಂಥ ದೇವಸ್ಥಾನ ಹಾಗೂ ಕಳಸಾರೋಹಣ, ನೂತನವಾಗಿ ನಿರ್ಮಾಣವಾದಂಥ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ದಿವಸ ನಿಮಿತ್ತವಾಗಿ ಊರಿನಲ್ಲಿ ಅತಿ ವಿಜೃಂಭಣೆಯಿಂದ ದೇವಿಯ ಮೂರ್ತಿಯನ್ನು ಬರಮಾಡಿಕೊಂಡೆವು. ಇದಕ್ಕಿಂತ ಪೂರ್ವದಲ್ಲಿ ಸುಮಾರು ಒಂದು ನೂರು ವರ್ಷಗಳ ಕಾಲ ನಮ್ಮ ಜೀವಾಪುರ ಗ್ರಾಮದಲ್ಲಿ ಎಲ್ಲ ರೀತಿಯ ದೇವಸ್ಥಾನಗಳಿದ್ದು, ಗ್ರಾಮ ದೇವಿಯಾದಂಥ ಶ್ರೀ ದ್ಯಾಮದೇವಿಯ ದೇವಸ್ಥಾನ ಇಲ್ಲಿವರೆಗೆ ಹೊಸದಾಗಿ ಕಟ್ಟಡ ನಿರ್ಮಾಣ ಆಗಿರ್ಕಿಲ್ಲ. ಈ ನೂರು ವರ್ಷಕ್ಕಿಂತ ಪೂರ್ವದಲ್ಲಿ ನಮ್ಮೂರಿನ ಹಿರಿಯರು ಹೇಳುವ ಹಾಗೆ ಮೊದಲು ಆ ದೇವಸ್ಥಾನದ ಜಾಗೆಯಲ್ಲಿ ಬಯಲು ಸೀಮೆಯಲ್ಲಿ ಒಂದು ಬನ್ನಿ ಗಿಡ ಅಥವಾ ಅರಿಗಿಡ ಏನೋ ಇತ್ತಂತ. ಅದ್ರ ಕೆಳಗಡೆ ಒಂದು ಸಣ್ಣ ಒಂದು ಕಲ್ಲಿನ ರೂಪದೊಳಗ ಒಂದು ಮೂರ್ತಿ ಇತ್ತು. ಅದನ್ನ ಹಾಗೆ ಪೂಜೆ ಮಾಡ್ಕೊಂತ ಸುಮಾರು ವರ್ಷಗಳಿಂದ ಅದನ್ನ ಬರ್ತಾ ಇದ್ರು. ಕಾಲಾಂತರದಲ್ಲಿ ಒಂದು ನೂರು ವರ್ಷದಿಂದ ಇತ್ತಿತ್ತಲಾಗಿ ಒಂದು ಸಣ್ಣ ಗುಡಿ ದೇವಸ್ಥಾನ ನಿರ್ಮಾಣ ಮಾಡಿ ಅದರೊಳಗೆ ಸಣ್ಣ ಒಂದು ಕಲ್ಲಿನ ರೂಪದಂತ ಒಂದು ಮೂರ್ತಿ ಇಟ್ಟು ದೇವಸ್ಥಾನವನ್ನ ಪೂಜೆ ಮಾಡ್ಕೊಂತ ಇಲ್ಲಿವರೆಗೆ ಬಂದಿದ್ರು ನಮ್ಮ ಊರಿನ ಎಲ್ಲ ಗುರುಹಿರಿಯರು, ಇದಕ್ಕಿಂತ ಪೂರ್ವದಲ್ಲಿ ಎಲ್ಲ ಪೂರ್ವಜರು. ಈ ನಮ್ಮ ಚಿಕ್ಕ ಗ್ರಾಮ ಇದ್ರೂ ಹದಿನಾಲ್ಕರಿಂದ ಹದಿನೈದು ದೇವಸ್ಥಾನಗಳು ನಮ್ಮ ಊರಿನಲ್ಲಿದ್ದು, ಎಲ್ಲ ದೇವಸ್ಥಾನ ಹೊಸದಾಗಿ ನಿರ್ಮಾಣವಾಗಿದ್ದು, ಇದು ಒಂದು ದೇವಸ್ಥಾನ ಶಿಥಿಲಗೊಂಡು ಗುಡಿ ದೇವಸ್ಥಾನ ಬೀಳುವ ಸ್ಥಿತಿಯಲ್ಲಿತ್ತು. ಹೀಗಾಗಿ ನಮ್ಮೂರಿನ ಗ್ರಾಮದ ಎಲ್ಲ ಗುರು ಹಿರಿಯರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲರೂ ಕೂಡಿಕೊಂಡು ಎಲ್ಲ ದೇವಸ್ಥಾನಗಳು ನೂತನವಾಗಿ ನಿರ್ಮಾಣವಾಗಿದ್ದು, ಈಗ ಗ್ರಾಮ ದೇವಿದಂತ ದ್ಯಾಮದೇವಿಯ ದೇವಸ್ಥಾನ ಮಾತ್ರ ಒಂದು ನೂತನವಾಗಿ ನಿರ್ಮಾಣವಾಗಿಲ್ಲ. ಆ ದೇವಸ್ಥಾನ ಶಿಥಿಲಗೊಂಡಿದ್ದರಿಂದ ಹೊಸದಾಗಿ ದೇವಸ್ಥಾನ ನಿರ್ಮಾಣ ಮಾಡಿ ಹೊಸದಾಗಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವಂತ ಎಲ್ಲ ಗುರು ಹಿರಿಯರು ಕೂಡಿಕೊಂಡು ಒಂದು ನಿಶ್ಚಯ ನಿಶ್ಚಯ ಮಾಡಿದ್ರು. ಹೀಗಾಗಿ ಪ್ರತಿಯೊಬ್ಬ ಗ್ರಾಮಸ್ಥರು ದೇಣಿಗೆ ರೂಪದಲ್ಲಿ ಹಣ ಸಂಗ್ರಹ ಮಾಡಿ ದೇವಸ್ಥಾನ ನಿರ್ಮಾಣ ಮಾಡುವ ಹಂತಕ್ಕೆ ಬಂದಾಗ ನಮ್ಮೂರಿನ ಗುರುಹಿರಿಯರು ನನ್ನನ್ನು ಕೂಡ ಭೇಟಿಯಾದರು. ನಾನು ವೃತ್ತಿಯಿಂದ ವಕೀಲರಾಗಿ ಬೆಳಗಾವಿ ಹಾಗೂ ಬೈಲಹೊಂಗಲದಲ್ಲಿ ಮಾನ್ಯ ನ್ಯಾಯಾಲಯದಲ್ಲಿ ವಕೀಲಿ ವೃತ್ತಿಯನ್ನು ಮಾಡ್ತಿದ್ದು. ನಾನು ಒಂದು ಊರಿನ ಕಾರ್ಯಕ್ರಮಕ್ಕೆ ಬಂದಾಗ ಊರಿನ ಗುರು ಹಿರಿಯರು ನನ್ನ ಭೇಟಿಯಾಗಿ, ಊರಲ್ಲಿ ನೂತನವಾಗಿ ದೇವಸ್ಥಾನ ನಿರ್ಮಾಣ ಮಾಡ್ತಿದ್ದೇವೆ ಅಂತ ನನ್ನ ಭೇಟಿಯಾಗಿ ಕೇಳಿದಾಗ, ಎಲ್ಲರೂ ನಿಮ್ಮ ಗುರು ಹಿರಿಯರು ಒಳ್ಳೆಯ ವಿಚಾರಣೆ ಮಾಡಿದ್ದಕ್ಕಾಗಿ ನಾನು ಹರ್ಷಿತನಾಗಿ ಆ ದೇವಿಗೆ ನಾನು ಒಂದು ಇಚ್ಛಾಪೂರ್ತಿಯಾಗಿ ನಾನು ಒಂದು ಪ್ರಾರ್ಥನೆ ಮಾಡಿಕೊಂಡು ಆ ದೇವಸ್ಥಾನದಲ್ಲಿ ಶಿಲೆ ಒಳಗೆ ಒಂದು ಮೂರ್ತಿಯನ್ನು ಮಾಡಿಸಿಕೊಡ್ತೇನೆ ಅಂತ ನಾನು ಭಕ್ತಿಪೂರ್ವಕವಾಗಿ ಹಿರಿಯರಲ್ಲಿ ವಿನಂತಿ ಮಾಡಿಕೊಂಡಾಗ ಎಲ್ಲ ಗುರು ಹಿರಿಯರು ಅದಕ್ಕೆ ಒಪ್ಪಿಗೆ ಕೊಟ್ಟು ಉತ್ಸಾಹಕತ ಉತ್ಸಾಹಕರಾಗಿ ನನಗೂ ಒಪ್ಪಿಗೆ ಕೊಟ್ಟರು. ಹೀಗಾಗಿ ಸುಮಾರು ಒಂದು ವರ್ಷದಿಂದ ಪೂರ್ವದಲ್ಲಿ ಪ್ರತಿ ಗ್ರಾಮದವರು, ಈ ನಮ್ಮ ಗ್ರಾಮದಲ್ಲಿ ಪ್ರತಿ ಮನೆಯವರು ದೇಣಿಗೆ ರೂಪದಲ್ಲಿ ಹಣ ಸಂಗ್ರಹಣ ಮಾಡಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೊಸದಾಗಿ ದೇವಸ್ಥಾನ ನಿರ್ಮಾಣ ಮಾಡಿದ್ದು, ಸುಮಾರು ಐದು ಲಕ್ಷ ವೆಚ್ಚದಲ್ಲಿ ದೇವಿಯ ದೇವಸ್ಥಾನದ ಕಳಸ ಕಳಸವನ್ನು ಕಟ್ಟಿದ್ದು, ಅದರೊಳಗೆ ಇವತ್ತ ಮೂರ್ತಿಯನ್ನು ಹೊಸದಾಗಿ ಬಾಗಲಕೋಟೆ ಜಿಲ್ಲೆಯ ಕಲಾದಿಗೆ ಸಮೀಪ ಇರುವಂತಹ ಚುಕಪ್ ಗ್ರಾಮದಲ್ಲಿ ದೇವಸ್ಥಾನದ ಒಳಗೆ ಗರ್ಭ ಗುಡಿ ಒಳಗೆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋ ಸಲುವಾಗಿ ಸುಮಾರು ಎಂಟು ತಿಂಗಳಿಂದ ಎಲ್ಲ ಹಿರಿಯರು ಹೋಗಿ ಅಲ್ಲಿ ಮಾಡಿಸ್ಲಿಕ್ಕೆ ಹಾಕಿ ಬಂದಿದ್ದೆವು. ಈ ದೇವಸ್ಥಾನದ ಮೂರ್ತಿಯನ್ನು ತಯಾರು ಮಾಡಲಿಕ್ಕೆ ಎಲ್ಲ ಹಿರಿಯರು ಹೋಗಿಂತ ಪೂರ್ವದಲ್ಲಿ ಪುಣ್ಯಕ್ಷೇತ್ರ ಎಂದು ಇತಿಹಾಸ ದಾಖಲೆ ಅಂತ ಸವದತ್ತಿ ತಾಲೂಕಿನ ಸುಕ್ಷೇತ್ರ ಇಂಚಲದ ಶಿವ ಸಾಧು ಸಂಸ್ಥಾನ ಮಠದ ಪೀಠಾಧಿಪತಿಗಳಂತ ಶ್ರೀ ಶ್ರೀ ಸದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರನ್ನ ನಮ್ಮೂರಿನ ಗ್ರಾಮಸ್ಥರು ಭೇಟಿಯಾದಾಗ ಅವರು ತಮ್ಮ ಒಂದು ಮಾರ್ಗದರ್ಶನ ಮಾಡಿದರು. ನಿಮ್ಮೂರಿನಲ್ಲಿ ಸುಮಾರು ವರ್ಷಗಳಿಂದ ಸಣ್ಣ ದೇವಸ್ಥಾನ ಇದ್ದು, ಅದರೊಳಗ ಸಣ್ಣ ಪ್ರಮಾಣ ದೇ ಸಣ್ಣ ರೂಪದೊಳಗೊಂದ ಕಲ್ಲಿನ ವಿಗ್ರಹ ಇದ್ದು, ಅದೇ ಕಲ್ಲಿನ ವಿಗ್ರಹದಲ್ಲಿ ದೊಡ್ಡ ಒಂದ ವಿಗ್ರಹವನ್ನು ಮಾಡಿ ಅದನ್ನ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಂತ ಮಾರ್ಗದರ್ಶನ ಮಾಡಿದರು. ಪೂಜ್ಯ ಶ್ರೀ ಅವರ ಮಾರ್ಗದರ್ಶನ ಪ್ರಕಾರ ಬಾಗಲಕೋಟೆ ಜಿಲ್ಲೆಯ ಕಲಾದಿ ಸಮೀಪ ಇರುವಂತಹ ಚಿಕ್ಕಪ್ಪ ಗ್ರಾಮದಲ್ಲಿ ಮೂರ್ತಿ ಶಿಲ್ಪಿಕಾರನನ್ನು ಭೇಟಿ ಮಾಡಿ ಸುಮಾರು ಮೂರುವರಿಂದ ನಾಲ್ಕು ಫೀಟ ಎತ್ತರದಲ್ಲಿ ಒಂದು ಮೂರ್ತಿಯನ್ನ, ದ್ಯಾಮದೇವಿ ಮೂರ್ತಿಯನ್ನ ತಯಾರು ಮಾಡಲಿಕ್ಕೆ ಹಿರಿಯರು ಒಂದು ವಾಗ್ದಾನ ಮಾಡಿ ಬಂದರು. ಅದರ ಪ್ರಕಾರ ಸುಮಾರು ಎಂಟು ತಿಂಗಳೊಳಗ ಆ ಮೂರ್ತಿ ತಯಾರಾಯಿತು. ಹತ್ತ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಜುಲೈ ತಿಂಗಳಿನಲ್ಲಿ ಆಷಾಢ ಮಾಸದಲ್ಲಿ ಆ ಮೂರ್ತಿ ಕಂಪ್ಲೀಟ್ ಆಯಿತು. ಈ ಶ್ರಾವಣ ಮಾಸದ ಅಮಾವಾಸ್ಯೆಯ ಮರುದಿವಸ ಈ ಪಾಡ್ಯದ ನಿಮಿತ್ತವಾಗಿ ಊರಿನ ಎಲ್ಲ ಗುರಿಯರು ಕುಂಭಮೇಳ, ಆರತಿ, ಸಕಲ ವಾದ್ಯಗಳೊಂದಿಗೆ ಆ ಮೂರ್ತಿಯನ್ನು, ಹೊಸದಾಗಿ ನೂತನವಾದಂಥ ಮೂರ್ತಿಯನ್ನು ನಮ್ಮೂರಿನ ಅಗಸಿಗೆ ಬರಮಾಡಿಕೊಂಡು ಊರಿನ ಬೀದಿಗಳಲ್ಲಿ ಸಕಲ ವಾದ್ಯಗಳೊಂದಿಗೆ ಎಲ್ಲ ಗುರು ಹಿರಿಯರು, ಎಲ್ಲ ಸುಮಂಗಲ್ಯರು ಸಕಲ ವಾದ್ಯಗಳೊಂದಿಗೆ ಅದನ್ನು ಮೆರವಣಿಗೆ ಮೂಲಕ ತಂದು ದೇವಸ್ಥಾನದಲ್ಲಿ ಇವತ್ತ ಮೂರ್ತಿಯನ್ನು ಇಟ್ಟು ಪೂಜಿಸಲಾಯಿತು ಅಂತ ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಹೇಳಲಿಕ್ಕೆ ಅತಿ ಸಂತೋಷ ಅನಿಸುತ್ತೆ ನನಗೆ. ಇದರಿಂದ ನಮ್ಮೂರಿನ ಪ್ರತಿಯೊಬ್ಬ ಗ್ರಾಮದ ಯುವಕರು, ಹಿರಿಯರು, ಹೆಣ್ಣು ಮಕ್ಕಳು ಬಹಳಷ್ಟು ವಿಜೃಂಭಣೆಯಿಂದ ದೇವಿ ಮೂರ್ತಿಯನ್ನು ಬರಮಾಡಿಕೊಂಡು ಮೂರ್ತಿಯನ್ನ ದೇವಸ್ಥಾನದಲ್ಲಿ ಇಟ್ಟದಕ್ಕೆ ಎಲ್ಲರೂ ಹರ್ಷ ವ್ಯಕ್ತಪಡಿಸಿದ್ದಾರೆ ಅಂತ ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಪಡ್ತೀನಿ.
ಹಲೋ, ಹಾಯ್, ನಮಸ್ಕಾರ ಬೈಲಹೊಂಗಲ ಜನರಿಗೆ. ಇದು ಏನಂತ ನೋಡ್ತಾ ಇದ್ದೀರಾ? ನಮ್ಮ ಬೆಳಗಾವಿ ಇದೆಲ್ಲ ಕಾರ್ತಿಕ ಸಾರೀಸ್, ಅದೇ ಸೇಮ್ ಬ್ರಾಂಚ್ ಒಂದು ಬೈಲಹೊಂಗಲ್ಲಿ ಓಪನ್ ಆಗಿದೆ. ಬನ್ನಿ, ಒಳಗಡೆ ನೋಡೋಣ. ವೆರೈಟೀಸ್, ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ, ನೋಡೋಣ ಬನ್ನಿ.
ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋಂಗ್ ಮನಸ್ಸಾಗತ್ತೆ. ನೋಡಿ, ತುಂಬಾನೇ ಚೀಪ್ ಕೊಡ್ತಾ ಇದ್ದಾರೆ. ನೋಡಿ, ಸಾಡಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರೊಕೇಡ್ ಆಗಿ ಬರುತ್ತೆ ನಿಮ್ ಸಾಡಿ. ನೋಡಿ, ಇದು ನೋಡಿ, ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ, ಬಾಂಧನಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use saris. Fourth night. ಇದು ನೋಡಿ, ನೈನ್ ನೈನ್ಟಿ ನೈನ್ಗೆ ಮೂರ್ ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ, ಟ್ವೆಲ್ ನೈನ್ಟಿ ನೈನ್ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಆಯ್ತಾ? ಇದು ನೋಡಿ, nine ninety nine casual wear, formal wear, two shirt nine ninety nine only, nine ninety. ಇದು ನೋಡಿ, ಐನೂರ ತೊಂಬತ್ತೊಂಬತ್ತಕ್ಕೆ ಮೂರು ಪೀಸ್, ನೈನ್ ನೈನ್ಟಿ ನೈನ್ಗೆ ಎರಡು ಪೀಸ್. ಇದು ನೋಡಿ, bed sheet only two ninety ನೈನ್ಗೆ ಮೂರು piece, pure cotton, Jaipur cotton.